ಸುತ್ತಮುತ್ತಲಿನ ಊರಿನಲ್ಲಿ ಅಂತರಗಟ್ಟೆಮ್ಮನ ಬಾನ ವಿಜೃಂಭಣೆಯಿಂದ ನಡೀತು. ಎಲ್ಲ ಊರಿನಲ್ಲೂ ಅದ್ಭುತವಾಗಿ ವಿಜೃಂಭಣೆಯಿಂದ ಮಾಡಿದರು. ಹಾಗೆ ಅಂತರಗಟ್ಟೆ ಊರಲ್ಲಿ ಕೂಡ ಅಂತರಗಟ್ಟೆಮ್ಮನ ಒಂದು ಅದ್ಭುತವಾಗಿ ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಮಾಡಿ ತುಂಬ ವಿಜೃಂಭಣೆಯಿಂದ ಆ ತಾಯಿಯ ಹಬ್ಬ ಎಲ್ಲ ಮಾಡಿ ಎಲ್ಲ ಮುಗೀತು. ಹಾಗೆ ಈ ಒಂದು ಅದ್ಭುತವಾದ ಅಂತರಗಟ್ಟೆಮ್ಮನ ಹಬ್ಬ ನಾವೆಲ್ಲರೂ ಕಣ್ತುಂಬಿಕೊಳ್ಬೋದು. ಅಷ್ಟು ಅದ್ಭುತವಾಗಿ ಪಾಂತ್ ಗಾಡಿಗಳು, ಎತ್ತಿನ ಬಂಡಿ ಎಲ್ಲ ತುಂಬ ಅದ್ಭುತವಾಗಿ, ತುಂಬ ಚೆನ್ನಾಗಿ ಅಂತರಗಟ್ಟೆಮ್ಮನ ಬಾನ ಮಾಡಿದರು. ತುಂಬ ಚೆನ್ನಾಗಿತ್ತು. ನಾನು ಹೋಗಿರಲಿಲ್ಲ, ಆದರೆ ವೀಡಿಯೋಗಳೆಲ್ಲ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿ ಮಾಡಿದರು. ನನಗೆ ತುಂಬ ಇಷ್ಟ ಆಯಿತು. ಆ ಒಂದು ಅಂತರಗಟ್ಟೆಮ್ಮ ಬಾನ, ಆ ಒಂದು ಜಾತ್ರೆ ನೋಡಬೇಕು ಅಂದರು ನನಗೆ ತುಂಬ ಇಷ್ಟ. ನಾನು ಒಂದು ಎರಡು ಸತಿ ಹೋಗಿದ್ದೆ. ನಮ್ಮೂರಿಂದ ಎತ್ತಿನ ಬಂಡಿ ಹೊಡ್ಕೊಂಡು ಕೂಡ ಹೋಗಿದ್ದೆ ನಾನು. ತುಂಬ ಚೆನ್ನಾಗಿತ್ತು. ನಮ್ಮ ಊರಿನಿಂದ ಯಗಟಿ ಹೋಬಳಿ ಹರಿಸಮುದ್ರ ಗ್ರಾಮ, ಅಲ್ಲಿಂದ ನಾವು ಎತ್ತಿನ ಗಾಡಿ ಎಲ್ಲ ಹೂಡ್ತೀವಿ. ಊರವರೆಲ್ಲ ಹೂಡ್ಕೊಂಡು ನಾವು ಅಂತರಗಟ್ಟೆಗೆ ಹೋಗ್ತೀವಿ. ತುಂಬ ಚೆನ್ನಾಗಿ ಹಬ್ಬ ಎಲ್ಲ ಮಾಡೋಕ್ಕೆ ಹೋಗ್ತೀವಿ. ಶುಕ್ರವಾರ ನೈಟ್ ಹೋಗಿ, ಜಾತ್ರೆ ಶುಕ್ರವಾರ ನೈಟು ಜಾತ್ರೆ ಇರುತ್ತೆ. ಶನಿವಾರ ರಥ ಎಳೀತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಒಂದು ಅದ್ಭುತವಾಗಿರುತ್ತೆ. ಇಡೀ ನಮ್ಮ ಕಡೂರು ತಾಲೂಕಿನ ಸುತ್ತಮುತ್ತಲಿನ ಜನ, ಹಾಗೆ ಭದ್ರಾವತಿ, ಶಿವಮೊಗ್ಗದಿಂದ ಕೂಡ ಅಲ್ಲಿಂದಲೂ ಜನ ಬರ್ತಾರೆ ಈ ಒಂದು ಅದ್ಭುತವಾದ ಅಂತರಗಟ್ಟಮ್ಮನ ಜಾತ್ರೆ ನೋಡೋಕ್ಕೆ. ತುಂಬ ಚೆನ್ನಾಗಿತ್ತು. ಹಾಗೆ ನೆಕ್ಸ್ಟ್ ನಮ್ಮ ಕಡೂರು ತಾಲೂಕಿನಲ್ಲಿ ಒಂದು ದೊಡ್ಡಮ್ಮ, ಏರಿಮೇಲ್ ದೊಡ್ಡಮ್ಮ ಅಂತೇಳಿ ಒಂದು ಈಗ ಜಾತ್ರೆ ಮಾಡ್ತಾಯಿದ್ದಾರೆ. ಅಲ್ಲಿ ತುಂಬ ಚೆನ್ನಾಗಿದೆ. ಅಲ್ಲಿ ಕೆಂಡ ಎಲ್ಲ ಮಾಡ್ತಾರೆ ಇವಾಗ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಗಿಂಡಿ ಅಮ್ಮ ಹಾಗೆ ಅಲ್ಲಿ ಸುತ್ತಮುತ್ತಲಿನ ದೇವ್ರುಗಳೆಲ್ಲ ಬರ್ತವೆ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡಿ. ನನ್ನ ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಎಲ್ಲರಿಗೂ ನಮಸ್ಕಾರ. ಜೈ ಅಂತರಗಟ್ಟೆಮ್ಮ, ಜೈ ಏರಿಮೇಲೆ ದೊಡ್ಡಮ್ಮ. ಇಷ್ಟು ಹೇಳ್ತಾ ನಾನು ಮುಗಿಸ್ತೀನಿ.
Live नहीं video uncle.